Hi friends, welcome back my YouTube channel Curiosity. ಬಂದೇ ಬಿಡ್ತು Vishwakarma tool kit. Tailoring machine, tailoring ಮಾಡೋರಿಗೆ ಟೈಲರಿಂಗ್ ಮಿಷಿನ್ ಬಂದಿದೆ. ಗಾರೆ ಕೆಲಸ ಮಾಡೋ ಮಾಡುವಂಥವ್ರಿಗೆ ಅವ್ರದ್ದೇ ಆದಂಥ ಪ್ರತ್ಯೇಕವಾದಂಥ ವಸ್ತುಗಳು ಬಂದಿದೆ. ಹಾಗೆ ಬೇರೆ ಬೇರೆ ವೃತ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಅರ್ಜಿ ಹಾಕಿದ್ರು ಅವರವರ ವೃತ್ತಿಗೆ ಸಂಬಂಧಪಟ್ಟಂತ ಅವರಿಗೆ ಉಪಯುಕ್ತ ಆಗ್ತಕ್ಕಂಥ ಉತ್ಪನ್ನಗಳನ್ನ, ಒಂದು ಸಾಧನ ಸಲಕರಣೆಗಳನ್ನ ಸರ್ಕಾರ ಅತ್ಯಂತ ಉತ್ತಮ ಗುಣಮಟ್ಟದ ವಸ್ತುಗಳನ್ನ ಅವರ ಒಂದು ಕೆಲಸ ಮಾಡೋದಕ್ಕೆ ಸುಲಭ ಆಗ್ಬೇಕು ಅಂದ್ಬಿಟ್ಟು ಕೊಟ್ಟಿದೆ. ಅತ್ಯಂತ ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಸಲಕರಣೆಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೇಕಾಗ್ತೈತೆ. ಸರ್ಕಾರದ ಹಂತದಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತಕ್ಕಂಥದ್ದು ತುಂಬಾ ಯಶಸ್ವಿಯಾಗಿರ್ತಕ್ಕಂಥ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೇ ಒಂದು ಐಟಮ್ ಸಹ ಮಿಸ್ ಇಲ್ದಂಗೆ ಪ್ರತಿಯೊಬ್ಬ ಯಾರು ಅರ್ಜಿ ಹಾಕಿದ್ರು ಅವ್ರಿಗೆಲ್ಲ ಟೂಲ್ ಕಿಟ್ ಅಂತಕ್ಕಂಥದ್ದು ಲಭ್ಯ ಆಗಿರ್ತಕ್ಕಂಥದ್ದು ತುಂಬಾ ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ನಾವು ಹಲವಾರು ಟೂಲ್ ಕಿಟ್ಗಳನ್ನು ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಭೇಟಿ ಮಾಡಿ ಅವರನ್ನ ವಿಡಿಯೋ ಮಾಡಿ ಹಾಕಿದ್ದೇವೆ ನಮ್ಮ ಚಾನಲ್ ಅಲ್ಲಿ. ಆ ಯಾವುದೇ ಒಂದು ಐಟಮ್ ಸಹ ಮಿಸ್ ಇಲ್ದಂಗೆ ಪ್ರತಿಯೊಬ್ಬರಿಗೂ ಒಳ್ಳೆ ಗುಣಮಟ್ಟದ ವಸ್ತುಗಳು ಬಂದಿದೆ. ನೀವು ಇದುವರೆಗೂ ಯಾರು ಅರ್ಜಿ ಹಾಕಿಲ್ಲ, ನೀವು ಈ ಯೋಜನೆಗೆ ಅರ್ಜಿ ಹಾಕೊಳ್ಳಿ. ಯಾರೆಲ್ಲ ಅರ್ಜಿ ಹಾಕ್ಬೋದಂದ್ರೆ ಯಾರ್ಯಾರು ಸ್ವಯಂ ಉದ್ಯೋಗ ಮಾಡ್ತಾ ಇರ್ತಾರೆ, ಉದಾಹರಣೆಗೆ ಟೈಲರಿಂಗ್ ಆಗಿರ್ಬೋದು, ಮತ್ತೆ ಒಂದು ಗಾರೆ ಕೆಲಸ ಆಗಿರ್ಬೋದು, ಬಡಗಿ ಕೆಲಸ ಆಗಿರ್ಬೋದು, ಚಮ್ಮರರಾಗಿರ್ಬೋದು, ಕಮ್ಮರರಾಗಿರ್ಬೋದು, ಹೀಗೆ ಹತ್ತು ಹಲವು ಉದ್ಯೋಗಗಳನ್ನ, ಸ್ವಂತ ಉದ್ಯೋಗಗಳನ್ನ ಮಾಡಿ ತಮ್ಮ ಒಂದು ಆರ್ಥಿಕವಾಗಿ ಬೆಳೆಯುವಂಥದ್ದು, ಅಭಿವೃದ್ಧಿ ಆಗುವಂತ ಅವರಿಗೆ ಸರ್ಕಾರ ಕೈ ಹಿಡಿದು ಮುಂದೆ ನಡೆಸಿ ಅವರನ್ನ ಪ್ರಗತಿಯ ದಾರಿ ಕಡೆ ಕರ್ಕೊಂಡು ಹೋಗೋದಕ್ಕೆ ನಿಮಗೋಸ್ಕರ ಏಳು ದಿನದ ತರಬೇತಿಯನ್ನು ಸಹ ಕೊಡ್ತಾರೆ. ಮತ್ತೆ ನಿಮ್ಮ ನಿಮ್ಮ ಉದ್ಯೋಗ ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಸಂಬಂಧಪಟ್ಟಾಗ ಎಷ್ಟು ದಿನ ಬೇಕಾದ್ರೆ ಟ್ರೈನಿಂಗ್ ಕೊಡ್ತಾರೆ. ಪ್ರತಿ ಒಂದು ದಿನಾನೂ ಸಹ ಐನೂರು ರೂಪಾಯಿವರೆಗೂ ನಿಮ್ಗೆ ಟ್ರೈನಿಂಗ್ ಅಟೆಂಡ್ ಮಾಡೋದಕ್ಕೆ ದುಡ್ಡು ಸಹ ಕೊಡ್ತಾರೆ. ಆ ದುಡ್ಡು ಸಹ ಎಷ್ಟೋ ಜನಕ್ಕೆ ಬಿದ್ದಿದೆ, ಅದು ನಾಲ್ಕು ಸಾವಿರದವರೆಗೂ ಬರುತ್ತೆ. ಮತ್ತೆ ಅದೇ ಅಲ್ಲದೇನೆ ನೀವು ಯಾವ್ಯಾವ ಸಾಧನ ಸಲಕರಣೆಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು ನಿಮ್ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅಂತಕ್ಕಂಥದ್ದನ್ನ ವಿವರವಾಗಿ ಅವರು ಮಾಹಿತಿಯನ್ನ ಕೊಡ್ತಾರೆ. ನೋಡಿ, ನಿಮಗೆ ತರಬೇತಿನೂ ಕೊಡ್ತಾರೆ. ನೀವು ಆಗ ಈಗಾಗ್ಲೇ ಮಾಡ್ತಾ ಇರ್ತೀರಾ, ನಿಮ್ಗೆ ತರಬೇತಿನೂ ಕೊಡ್ತಾರೆ, ನಿಮ್ಮ ಕೌಶಲ್ಯನೂ ಅಭಿವೃದ್ಧಿ ಆಗುತ್ತೆ. ಅದ್ರ ಜೊತೆಗೆ ನೀವು ಬಳಸಕ್ಕ ಬಳಸ್ಬೇಕಾದಂತ ಸಲಗ ಸಾಧನ ಸಲಕರಣೆಗಳು ಸಹ ಕೊಡ್ತಾರೆ. ನಾವು ನೋಡ್ದಾಗೆ ಗಾರೆ ಕೆಲಸ ಮಾಡ್ತಕ್ಕಂಥವ್ರು ಸ್ವತಃ ತಾವು ದುಡ್ಡು ಕೊಟ್ಟು ಕೊಂಡುಕೊಂಡು ಇದುವರೆಗೂ ಇಟ್ಕೊಳ್ದೇ ಇರ್ತಕ್ಕಂಥ ಅತ್ಯಂತ ಉತ್ತಮ ಗುಣಮಟ್ಟದ ಸರಕುಗಳು ಸಹ ಸರ್ಕಾರ ಕೊಟ್ಟಿದೆ. ಆ ಎಲ್ಲ ಸರಕುಗಳು ಯಾವುವು ಅಂತ ಹೇಳ್ಬಿಟ್ಟು ಇವತ್ತು ನಾವು ಗಾರೆ ಕೆಲಸ ಮಾಡ್ತಕ್ಕಂಥವ್ರು ಅರ್ಜಿ ಹಾಕಿ ಅವ್ರ ಸಾಧನ ಸಲಕರಣೆ ಬಂದಿದೆ, ಅದು ಏನು ಏನು ಸರಕುಗಳು ಬಂದಿದೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ನೋಡಿ, ಇದು ಟ್ರಾಲಿ. ಗಾರೆ ಕೆಲಸ, ಗಾರೆ ಮೇಸ್ತ್ರಿ ಮತ್ತೆ ಗಾರೆ ಕೆಲಸ ಮಾಡೋ ಅಂತವ್ರು ಯಾರು ಅರ್ಜಿ ಹಾಕಿರ್ತಾರೋ ಅವ್ರಿಗೆ ಈ ಟ್ರಾಲಿ ಅಂತಕ್ಕಂಥದ್ದು ಬರುತ್ತೆ.
ನೋಡಿ, ಇದನ್ನ ಎಲ್ಲ ಗಾರೆ ಕೆಲಸ ಮಾಡ್ತಕ್ಕಂಥವ್ರು ದುಡ್ಡು ಕೊಟ್ಟು ತಗೊಂಡು ಇಟ್ಕೊಂಡಿರೋದಿಲ್ಲ. ಆದ್ರೆ ಸರ್ಕಾರ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಯಾರೇ ನೀವು ಅರ್ಜಿ ಹಾಕಿರಿ, ನಿಮ್ಗೆ ಈ ಟ್ರಾಲಿ ಅಂತಕ್ಕಂಥದ್ದು ಬರುತ್ತೆ, ನಿಮ್ಮ ಕೆಲಸಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಹಾಗೆ ನೋಡಿ, ಹೆಲ್ಮೆಟ್ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ಹೆಲ್ಮೆಟ್ ಅನ್ನು ಹಾಕೊಳ್ಳೋದ್ರಿಂದ ನಿಮ್ಮ ತಲೆಗೆ ರಕ್ಷಣೆ ಸಹ ಸಿಗುತ್ತೆ. ಏನೇ ಅವಘಡಗಳಾಗುವಂತ ಸಂದರ್ಭದಲ್ಲಿ ತಲೆಗೆ ಮೇನು ರಕ್ಷಣೆ ಸಿಕ್ಕಿದ್ರೆ ನಿಮ್ಮ ಜೀವ ಉಳಿಯುವಂತ ಸಾಧ್ಯತೆ ಇರ್ತದೆ ಅಂತ ಅಂತ ಒಂದು ಒಳ್ಳೆ ಗುಣಮಟ್ಟದ ಹೆಲ್ಮೆಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ನಿಮ್ಮ ತಲೆ ಮೇಲೆ ಧೂಳು ಬೀಳೋದಾಗಿರ್ಬೋದು, ನಿಮ್ಗೆ ಏನಾದ್ರು ಇದಾಗ್ತಕ್ಕಂಥದ್ದು, ಅದೆಲ್ಲದ್ರಿಂದ ರಕ್ಷಣೆ ಈ ಹೆಲ್ಮೆಟ್ ಇಂದ ನೀವು ಪಡ್ಕೋಬಹುದು. ಹಾಗೆ ನೋಡಿ, ಈ ಹತ್ತಿ ಮೇಲೆ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಇದು ಏಣಿ ತರ ಕೊಟ್ಟಿದ್ದಾರೆ, ಇದ್ರಲ್ಲಿ ನಿಂತ್ಕೊಂಡು ಸಹ ನೀವು ಕೆಲಸ ಮಾಡ್ಬೋದು. ಮತ್ತೆ ಇದು ಗಾರೆ ಕೆಲಸ ಅಷ್ಟೇ ಅಲ್ದೇನೆ ಬೇರೆ ನಿಮ್ಮ ವೈಯಕ್ತಿಕ ಕೆಲಸಗಳಿಗೂ ಸಹ ಆಗುತ್ತೆ. ಮತ್ತೆ ಇದು ನೋಡಿ, ಮಟ್ಟಕೋಲು ಅಂತ ಹೇಳ್ಬಿಟ್ಟು ನೀವು ಪ್ಲಾಸ್ಟಿಂಗ್ ಮಾಡ್ಬೇಕಾದ್ರೆ ಆಗ್ಲಿ, ಮತ್ತೆ ನೀವು ಸಮವಾಗಿ ನೀವು ಕೆಲಸವನ್ನು ಮಾಡಿದ್ದೇ ಇಲ್ಲ ಅಂತಕ್ಕಂಥದ್ದನ್ನ ಈ ಕೋಲಿನ ಮೂಲಕ ನೀವು ತಿಳ್ಕೊಬೋದು. ಮತ್ತೆ ಇದು ಯಾವುದೂನು ಕನಿಷ್ಠ ಗುಣಮಟ್ಟ ಅಲ್ಲ, ಉತ್ತಮ ಗುಣಮಟ್ಟದ್ದೇ ಇದೆ, ನಾವೆಲ್ಲ ಚೆಕ್ ಮಾಡಿದ್ದೀರಿ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ವಿಚಾರದಲ್ಲಿ ಒಂದು ಅಭಿನಂದನೆಗಳನ್ನ ತಿಳಿಸಬಹುದು. ಮತ್ತೆ ಇದು ನೋಡಿ, ಇದು ಲೇಸರ್ ತರ ಇರುತ್ತೆ ನೋಡಿ, ಈ ತರ. ಇದು ಏನಂತಂದ್ರೆ ಇದು ನೀವು ಮಾಡಿರ್ತಕ್ಕಂಥ ಕೆಲಸ ಎಷ್ಟು ಕರೆಕ್ಟ್ ಆಗಿ ಬಂದಿದೆ, ಪರ್ಫೆಕ್ಟ್ ಆಗಿ ಬಂದಿದೆ ಅಂದ್ಬಿಟ್ಟು ಈ ಒಂದು ಬೆಳಕನ್ನ ಬಿಡೋದ್ರ ಮೂಲಕ ನೀವು ಪರೀಕ್ಷೆ ಮಾಡ್ಕೋಬಹುದು. ಇದು ಎಲ್ಲಾರು ಇಟ್ಕೊಂಡಿರೋದಿಲ್ಲ. ಇದು ಏನಂದ್ರೆ ಇದು ಲೇಟೆಸ್ಟ್ ಮಾಡರ್ನ್ ಟೆಕ್ನಾಲಜಿ ಇರ್ತಕ್ಕಂಥ ಉಪಕರಣ, ಇದನ್ನ ನಿಮ್ಗೆ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ನೀವು ಯಾರು ಅರ್ಜಿ ಹಾಕಿಲ್ಲ, ದಯವಿಟ್ಟು ನೀವು ಅರ್ಜಿ ಹಾಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಯೋಜನೆ ಬಂದಾಗಿಂದ ನಾವು ಇದೇ ಹೇಳ್ತಾ ಇದ್ದೀವಿ. ನಮ್ಮ ಹತ್ರ ಯಾರ್ಯಾರು ಅರ್ಜಿ ಹಾಕಿದ್ರು ಅವ್ರಿಗೆಲ್ಲ ಈ ಒಂದು ಸಾಧನ ಸಲಕರಣೆಗಳು ಬಂದಿದೆ. ಹಂಗಾಗಿ ಇದು ನಮಗೂ ಖುಷಿ ಆಗ್ತಾ ಇದೆ. ನೋಡಿ, ಇದು ಕರಣಿ, ನೀವು ಕೆಲಸ ಮಾಡ್ಬೇಕಾದ್ರೆ ಗಾರೆ ಕೆಲಸ ಮಾಡ್ಬೇಕು ಕರಣಿ. ಮತ್ತೆ ಇದು ನೋಡಿ, ಇದು ಡಿಸ್ಟೆನ್ಸ್ ಚೆಕ್ ಮಾಡ್ತಕ್ಕಂಥದ್ದು, ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಹೇಳ್ಬಿಟ್ಟು ನೀವು ಟೇಪ್ ಇಕ್ಬಿಟ್ಟು ಚೆಕ್ ಮಾಡೋಷ್ಟಿಲ್ಲ. ಇದನ್ನ ಆನ್ ಮಾಡಿದ್ರೆ ಇದೇ ಗೊತ್ತಾಗುತ್ತೆ, ಆಟೋಮೆಟಿಕ್ ಸೆನ್ಸರ್ ಇರುತ್ತೆ, ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದು ಈ ಒಂದು ಯಂತ್ರದಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಕನ್ನಡಕ. ಇದನ್ನ ನೀವು ಕಣ್ಣಿಗೆ ಹಾಕೊಂಡ್ ಮಾಡಿದ್ರೆ ನೋಡಿ ಎಷ್ಟು ಸೇಫ್ಟಿ ಅಂದ್ರೆ ನಿಮ್ ಕಣ್ಣಿಗೆ ಸಿಮೆಂಟ್ ಬೀಳುತ್ತೆ, ಧೂಳು ಬೀಳುತ್ತೆ ಅನ್ನೋ ಒಂದು ಟೆನ್ಷನ್ ಇರೋದಿಲ್ಲ. ಈ ಕನ್ನಡಿನ ಈ ತರ ಹಾಕೊಂಡು ನೀವು ಆರಾಮಾಗಿ ಕೆಲಸ ಮಾಡ್ಬೋದು. ಎಷ್ಟೇ ಸಿಮೆಂಟ್ ಇರ್ಲಿ, ಎಷ್ಟೇ ಫಾಸ್ಟ್ ಆಗಿ ನೀವು ಕೆಲಸ ಮಾಡೋದಕ್ಕೂ ಸಹ ಇದು ಹಾಕೊಂಡ್ರೆ ಸುಲಭ ಆಗುತ್ತೆ. ಹೀಗೆ ಹತ್ತು ಹಲವು ಸಾಧನ ಸಲಕರಣೆಗಳನ್ನ ನೋಡಿ, ಇದು ಸೇಫ್ಟಿ ಬೆಲ್ಟ್ ಅಂತ. ನೀವು ಎತ್ತರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನೀವು ಅಲ್ಲಿರ್ತಕ್ಕಂಥ ಕಂಬಿಗೋ ಅಲ್ಲಿ ಇನ್ನೊಂದು ಯಾವ್ದೋ ಆಧಾರ ಇರ್ತಕ್ಕಂಥದಕ್ಕೆ ಇದನ್ನ ನೀವು ಅಂಟಿಸಿ ನೀವು ಹಾಕೊಂಡು ಆರಾಮಾಗಿ ಧೈರ್ಯವಾಗಿ ಕೆಲಸ ಮಾಡ್ಬೋದು. ಏನಾದ್ರೂ ಕಾಲು ಕೈ ಜಾರಿ ನೀವು ಬೀಳೋ ಅಂತ ಪರಿಸ್ಥಿತಿ ಬಂದಾಗ ಈ ಒಂದು ರಕ್ಷಣೆ ನೀಡ್ತಕ್ಕಂಥ ಸೇಫ್ಟಿ ಬೆಲ್ಟ್ ನಿಮ್ಗೆ ಉಪಯುಕ್ತ ಆಗುತ್ತೆ.
ಹಾ ಹಾ ಇದು ಜಾಕೆಟ್ ಎಲ್ಲಿದೆ?
ಜಾಕೆಟ್ ಹಾ, ಆ ಕಡೆ ಹೋಗಿ.
ಇಲ್ಲ ಐತೆ, ಇದೆ ಇದೆ ಇದೆ
ಆ ಮೇಲೆ ಇದೆ, ಮೇಲೆ ಇದೆ ಅದೆಲ್ಲ.
ಇದೆ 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 ಮಿಕ್ಸ್ ಆಗ್ಬಿಟ್ಟೆ, ನಂಗೆ ಗೊತ್ತಾಗ್ತಾ ಇಲ್ಲ. ಇದಾ? ಹಾ ಸರಿ. ನೋಡಿ, ಇದು ಜಾಕೆಟ್. ಇದು ನೀವು ಇದನ್ನ ಹಾಕೊಂಡು ಕೆಲಸ ಮಾಡ್ಬೋದು ಆರಾಮಾಗಿ. ಈ ತರ ನಿಮಗೆ ಗಾರೆ ಕೆಲಸ ಮಾಡೋಂಥವ್ರಿಗೆ ಅಷ್ಟೇ ಅಲ್ಲ, ಇದು ಹೇಳ್ತಾ ಇರ್ತಕ್ಕಂಥದ್ದು ಯಾವುದೇ ನೀವು ಉದ್ಯೋಗ ಮಾಡಿ, ಟೈಲರಿಂಗ್ ಮಾಡಿ, ಚಮ್ಮರಿರಲಿ, ಕಮ್ಮಾರರಿರಲಿ, ಕುಂಬಾರರಿರಲಿ, ನಿಮ್ಗೆ ಅನುಕೂಲ ತಕ್ಕಂಥ ಆಗ್ತಕ್ಕಂಥ ಅತ್ಯಂತ ಗುಣಮಟ್ಟದ ಸರಕು ನಿಮ್ಗೆ ಉಚಿತವಾಗಿ ನೀವು ಅರ್ಜಿ ಹಾಕೋದಷ್ಟೇ. ಅರ್ಜಿ ಹಾಕಿದ್ರೆ ನಿಮ್ಗೆ ಒಂದು ಲಕ್ಷ ಲೋನ್ ಕೊಡ್ತಾರೆ. ಸ್ಟಾರ್ಟಿಂಗ್ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ, ಟ್ರೈನಿಂಗ್ ಹೋಗಿದ್ದಕ್ಕೆ ನಾಲ್ಕು ಸಾವಿರ ದುಡ್ಡು ಕೊಡ್ತಾರೆ. ಆಮೇಲೆ ಸ್ಟಾರ್ಟಿಂಗ್ ನಿಮ್ಗೆ ಒಂದ್ ಲಕ್ಷ ಕೊಡ್ತಾರೆ. ಅದನ್ನ ತೀರ್ಸಿದ್ರೆ ನಿಮ್ ಕೌಶಲ್ಯ ಅಭಿವೃದ್ಧಿ ಮಾಡ್ಕೊಳಕ್ಕೆ ಮೂರ್ ಲಕ್ಷ ಕೊಡ್ತಾರೆ. ನೋಡಿ, ಯಾರು ಕೊಡಲ್ಲ. ನಮ್ಮ ತಂದೆ ತಾಯಿ ಆಗಿರ್ಬೋದು, ಇದಾಗಲಿ, ಎಲ್ಲರಿಗೂ ಶಕ್ತಿ ಇರೋದಿಲ್ಲ. ನಮ್ಮ ಕುಟುಂಬಸ್ಥರು ನಮ್ಗೆ ಕೊಡಲ್ಲ, ಆದ್ರೆ ನಮ್ಗೆ ಸರ್ಕಾರ ನಮ್ಗೆ ಕೊಡ್ತಾ ಇದೆ. ಕೇಂದ್ರ ಸರ್ಕಾರ ಇಷ್ಟೊಂದು ಅನುಕೂಲ ಮಾಡ್ತಾ ಇದೆ. ಹಾಗಾಗಿ ನೀವು ಇದಕ್ಕೆಲ್ಲ ಅರ್ಜಿ ಹಾಕಿ ಈ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ಉತ್ತಮ ಮಾಹಿತಿ ನಿಮ್ಗೆ ಬೇಕಂದ್ರೆ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಸರ್ಕಾರದ ಹಲವಾರು ಯೋಜನೆಗಳಾಗಿರ್ಬೋದು, ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ಆಗಿರ್ಬೋದು, ಮತ್ತೆ ಗೃಹಲಕ್ಷ್ಮಿ ಆಗಿರ್ಬೋದು, ವಿಶ್ವಕರ್ಮ ಆಗಿರ್ಬೋದು, ಎಲ್ಲದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ನಿರಂತರವಾಗಿ ಮಾಹಿತಿ ಕೊಡ್ತಾ ಇರ್ತೀವಿ. ನಾವು ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಅತ್ಯಂತ ಉತ್ತಮ ಉಪಯುಕ್ತ ಮಾಹಿತಿಯ ಜೊತೆಗೆ ಭೇಟಿಯಾಗೋಣ. We meet in next video. Until then, take care. Bye friends.